ಯಾಕೆ ಮಾದಕ ವಸ್ತು ಮಾದಕ ದ್ರವ್ಯಗಳನ್ನ ಬಳಸೋದಕ್ಕೆ ಶುರು ಆಗುತ್ತೆ ಅಂತ ನೋಡೋದಾದ್ರೆ, ಈ ಈ ಬಳಕೆಯ ಮಾದಕ ವಸ್ತು ಮಾದಕ ದ್ರವ್ಯ ನಾವೇನ್ ಹೇಳ್ತೀವಿ, ಈ ಭೂತ, ಈ ರಾಕ್ಷಸ, ಇದರ ಟಾರ್ಗೆಟ್ ನೀವು. ನೀವು ಅಂದ್ರೆ ಹದಿಹರೆಯದ ಮಕ್ಕಳು. ಹದಿಹರೆಯದ ವಯಸ್ಸಿನಲ್ಲಿ ಒಂದು ಕುತೂಹಲ ಇರುತ್ತೆ, ಅದೇನ್ ಒಂದ್ಸಲಿ ಟ್ರೈ ಮಾಡ್ಬೇಕು, ಅದ್ ಹೆಂಗಿರುತ್ತೆ ಒಂದ್ಸಲಿ ಟ್ರೈ ಮಾಡ್ಬೇಕು, ಅದೇನ್ ನಶ ಬರುತ್ತೆ ಒಂದ್ಸಲಿ ಟ್ರೈ ಮಾಡ್ಬೇಕು ಅನ್ನೋ ಒಂದು ಕುತೂಹಲ ಇರುತ್ತೆ. ಮತ್ತೆ ನಿಮ್ಮ ಸ್ನೇಹಿತರಿಂದ ಪಿಯರ್ ಪ್ರೆಷರ್ ಅಂತ ಹೇಳ್ತೀವಿ, ಸ್ನೇಹಿತರ ಗುಂಪಿನಿಂದ ಪ್ರೆಷರ್ ತುಂಬಾ ಜಾಸ್ತಿ ಇರುತ್ತೆ. ನಾನು ಅವರಲ್ಲಿ ಒಂದಾಗ್ಬೇಕು, ಸ್ನೇಹಿತರ ಜೊತೆ ನಾನು ಒಬ್ಬನಾಗಿರ್ಬೇಕು ಅನ್ನುವಂತಹ ಪ್ರೆಷರ್ ಜಾಸ್ತಿ ಇರುತ್ತೆ. ಯಾರು ಒಂದ್ ಒಳ್ಳೆ ಚೆನ್ನಾಗಿರೋ ಬಟ್ಟೆ ಹಾಕೊಂಡ್ ಬಂದ್ರೆ ನಾನು ನಾನೇನ್ ಈ ತರ ಬಟ್ಟೆ ಹಾಕೊಂಡಿಲ್ಲ, ನಾನು ಅವ್ರ ತರ ಬಟ್ಟೆ ಹಾಕೊಬೇಕು ಅನ್ನೋ ಒಂದು ಮನಸ್ಥಿತಿ ನಿಮ್ಗೆ ಬರಕ್ ಶುರು ಆಗುತ್ತೆ. ಯಾರಾದ್ರು ಒಂದ್ ಒಳ್ಳೆ ಗಾಡಿ ತಗೊಂಡ್ ಬಂದ್ರೆ ಆತರ ಗಾಡಿ ನಾನು ಓಡಿಸ್ಬೇಕು ಅಂತ ಹೇಳಕ್ ಶುರು ಆಗುತ್ತೆ. ಯಾರೋ ಒಬ್ರು ಡಿ ಪಿ ಚೇಂಜ್ ಮಾಡಿ ಒಳ್ಳೆ ಚೆನ್ನಾಗಿರೋ ಫೋಟೋ ಹಾಕಿದ್ರೆ ನಾನು ಆತರ ಒಂದ್ ಒಳ್ಳೆ ಫೋಟೋ ತಗೊಂಡ್ ಡಿ ಪಿ ಹಾಕ್ಬೇಕು, ಸ್ಟೇಟಸ್ ಹಾಕ್ಬೇಕು ಅಂತ ಅನ್ಸುತ್ತೆ. ಈ ತರ ಯಾರನ್ನಾರು ನೋಡಿದ ತಕ್ಷಣ ಅದನ್ನ ನಾನು ಫಾಲೋ ಮಾಡ್ಬೇಕು ಅನ್ನೋ ಪ್ರೆಷರ್ ನಿಮ್ಗೆ ಗೊತ್ತಿಲ್ಲದೆ ಇರೋ ತರ ನಿಮ್ಮೊಳಗಡೆ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ಯಾವ್ದೋ ಸೆಲೆಬ್ರೇಷನ್ಗಳಿಗೆ, ಬರ್ತಡೆಗಳಿಗೆ ಅಥವಾ ಇನ್ಯಾವುದೋ ಕಾರಣಗಳಿಗೆ ಈಗಾಗ್ಲೇ ಬೀಡಿ, ಸಿಗರೇಟು, ಡ್ರಗ್ಸ್ ಅಥವಾ ಕುಡಿತದ ಅಭ್ಯಾಸ ಇರುವಂತಹ ಸ್ನೇಹಿತರು, ಬಾ ಮಗ ಒಂದೇ ಒಂದ್ ಬಿಯರ್ ಕುಡಿ, ಬಾ ಮಗ ಒಂದೇ ಒಂದ್ ದಮ್ ಹೊಡಿ ಅಂದ್ರೆ ಬೇಡ ಅಂತ ಅನ್ನಕ್ ಆಗಲ್ಲ. ಏನ್ ಅನ್ಕೊಂತಾರ ಅವ್ರು ನನ್ ಬಗ್ಗೆ? ಇಲ್ಲ, ಅವರೇ ನಿಮ್ಮನ್ ಚುಡಾಯಿಸ್ತಾರೆ, ಏನು ನೀನ್ ಹಂಗಾರೆ ಹಿಂಗೆ ಇಟ್ಬಿಡ್ತೀಯಾ, ನಿಂಗೇನು ಬೇಡ, ಹಂಗೆ ಹಿಂಗೆ ಅಂತ ನಿಮ್ಮನ್ ಚುಡಾಯಿಸ್ತಾರೆ, ರ್ಯಾಗ್ ಮಾಡ್ತಾರೆ, ರೇಗಿಸ್ತಾರೆ. ಆ ಕಾರಣಕ್ಕೋಸ್ಕರ ನಿಮ್ಗೆ ನೋ ಅಂತ ಹೇಳಕ್ಕೆ ಆ ಗಟ್ಸು ಬರಲ್ಲ. ಸ್ನೇಹಿತರ ಗುಂಪಿನಲ್ಲಿ ನಾನು ಒಂದಾಗ್ಬೇಕು ಅನ್ನೋ ಭಾವನೆಗೋಸ್ಕರ ನೀವೇನ್ ಮಾಡ್ತೀರಾ, ಅದನ್ನ ಸಣ್ಣ ಪ್ರಮಾಣದಲ್ಲಿ ಕುಡಿಯೋದಕ್ಕೆ ಅಥವಾ ಅದನ್ನ ಬಳಸೋದಕ್ಕೆ ಶುರು ಆಗುತ್ತೆ. ಜೊತೆಯಲ್ಲಿ ಆಲ್ಕೋಹಾಲು ಮತ್ತೆ ಈ ಬೀಡಿ ಸಿಗರೇಟ್ ಅನ್ನ ಯಾರ್ ಜಾಸ್ತಿ ಬಳಸೋದಕ್ಕೆ ಇನ್ನೊಂದು ಮುಖ್ಯವಾದಂತ ಕಾರಣ, ಈಸಿಯಾಗಿ ಸಿಗುತ್ತೆ. ಎಲ್ಲೋ ದೂರ ಹೋಗಿ ಹುಡುಕೊಂಡು ಕದ್ದು ಮುಚ್ಚಿ ತಗೊಂಡ್ ಬರ್ಬೇಕಾಗಿರುವಂತಹ ಪರಿಸ್ಥಿತಿ ಇಲ್ಲ. ತುಂಬಾ ಈಸಿಯಾಗಿ, ತುಂಬಾ ಕಡಿಮೆ ಬೆಲೆಯಲ್ಲಿ ನೂರು ರೂಪಾಯಿ ಇದ್ರೆ ಸಿಗರೇಟ್ ಸೇದ್ಬೋದು, ನೂರು ರೂಪಾಯಿ ಇದ್ರೆ ಡ್ರಿಂಕ್ಸ್, ಬಿಯರ್ ಕುಡಿಬೋದು, ಆಲ್ಕೋಹಾಲ್ ಇರುವಂತಹ ಪಾನೀಯವನ್ನ ಕುಡಿಬೋದು. ಹಾಗಾಗಿ ತುಂಬಾ ಅತಿ ಕಡಿಮೆ ಬೆಲೆಗೆ ಅತ್ಯಂತ ಈಸಿಯಾಗಿ ನಿಮ್ಗೆ ಚೀಪ್ ಆಗಿ ಲೋಯೆಸ್ಟ್ ಪ್ರೈಸ್ಗೆ ನಿಮ್ಗೆ ಈಸಿಯಾಗಿ ಅವೈಲೇಬಲ್ ಆಗುತ್ತೆ. ಆ ಕಾರಣಕ್ಕೋಸ್ಕರನೂ ಕೂಡ ಮಾದಕ ವಸ್ತು ಮಾದಕ ದ್ರವ್ಯಗಳನ್ನ ಬಳಕೆ ಮಾಡೋದು ಶುರು ಆಗತ್ತೆ. ಅದ್ರ ಜೊತೆಗೆ ಸ್ಟ್ರೆಸ್. ತುಂಬಾ ಜನ ಏನ್ ಮಾಡ್ತಾರೆ, ನಂಗೇನೋ ಸ್ಟ್ರೆಸ್ ಆಗ್ತಾ ಇದೆ, ಒತ್ತಡ ಆಗ್ತಾ ಇದೆ, ನಾನು ಒತ್ತಡದಿಂದ ಆಚೆ ಬರ್ಬೇಕು, ನಂಗೇನೋ ಬೇಜಾರಾಗ್ತಾ ಇದೆ, ನಂಗೆ ಈ ಬೇಜಾರಿಂದ ಆಚೆ ಬರ್ಬೇಕು, ತುಂಬಾ ಟೆನ್ಷನ್ ಆಗ್ತಿದೆ, ಟೆನ್ಷನ್ ಇಂದ ಆಚೆ ಬರ್ಬೇಕು, ನನ್ ಹುಡುಗಿ ಕೈ ಕೊಟ್ಲು, ಲವ್ ಫೇಲ್ಯೂರ್ ಆಯ್ತು, ನನ್ ಲವ್ ಫೇಲ್ಯೂರ್ ಇಂದ ಆಚೆ ಬರ್ಬೇಕಂದ್ರೆ ನಾನ್ ಕುಡಿಬೇಕು, ಈ ತರ ತಮ್ಮ ಫೇಲ್ಯೂರ್ಗಳನ್ನ, ತಮ್ಮ ಒತ್ತಡಗಳನ್ನ, ತಮ್ಮ ನೋವನ್ನ, ತಮ್ಮ ನಿರಾಶೆಯನ್ನ, ತಮ್ಮ ಬೇಜಾರನ್ನ ಅದರಿಂದ ಆಚೆ ಬರೋದಕ್ಕೋಸ್ಕರ ಕುಡಿದ್ರೆ ಸರಿ ಹೋಗುತ್ತೆ, ಅದರಿಂದ ನಾನು ಆಚೆ ಬರ್ತೀನಿ ಅನ್ನೋ ತಪ್ಪು ಕಲ್ಪನೆಯಲ್ಲಿ ಒತ್ತಡ ನಿವಾರಕ ಅಂಶಗಳಾಗಿ, ತಂತ್ರಗಳಾಗಿ ಈ ಮಾದಕ ವಸ್ತು, ಮಾದಕ ದ್ರವ್ಯಗಳನ್ನ ಬಳಸೋದಕ್ಕೆ ಶುರು ಮಾಡ್ತಾರೆ. ಅದ್ರ ಜೊತೆಗೆ ಕೆಲವೊಬ್ರು ಹೇಳ್ತಾರೆ, ನಾನು ತುಂಬಾ ಕೆಲಸ ಮಾಡ್ತೀನಿ, ಬೆಳಗ್ಗೆಯಿಂದ ಸಂಜೆ ತನಕ ದೇಹಕ್ಕೆ ಶ್ರಮ ಆಗುವಂತಹ ತುಂಬಾ ಕೆಲಸ ಮಾಡ್ತೀನಿ, ಏಳೆಂಟು ಗಂಟೆ ಕೆಲಸ ಮಾಡ್ತೀನಿ, ನಾನ್ ಸಂಜೆ ಒಂದ್ ಸ್ವಲ್ಪ ಕುಡಿದ್ರೇನೆ ನಂಗೆ ಸಮಾಧಾನ ಆಗುತ್ತೆ, ದೇಹದ ನೋವೆಲ್ಲ ಆಯಾಸ ಎಲ್ಲ ಕಡಿಮೆ ಆಗುತ್ತೆ, ನಾನ್ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೋದು. ಅಥವಾ ತುಂಬಾ ಟೆನ್ಷನ್ ಅಲ್ಲಿರೋ ಕೆಲಸ ಮಾಡ್ತೀನಿ, ನನ್ಗೆ ಹೋಗಿ ಒಂದ್ ಒಂದ್ಸಲಿ ಒಂದ್ ಸ್ಮೋಕ್ ಮಾಡ್ಕೊಂಡ್ ಬಂದ್ರೆ ನಂಗೆ ಸ್ವಲ್ಪ ಸ್ಟ್ರೆಸ್ ಕಡಿಮೆ ಆಗುತ್ತೆ, ಆಯಾಸ ಕಡಿಮೆ ಆಗುತ್ತೆ, ಒಂದ್ ಬಿಡಿ ಸೇದಿದ್ರೆ ಆಯಾಸ ಕಡಿಮೆ ಆಗುತ್ತೆ, ನೋವು ಕಡಿಮೆ ಆಗುತ್ತೆ, ನಾನ್ ಕೆಲ್ಸ ಕೆಲ್ಸ ಮಾಡ್ಬೋದು ಅಂತ ಹೇಳ್ತಾರೆ. ಈ ಕಾರಣಗಳಿಗೋಸ್ಕರ ಕೂಡ ಈ ಮಾದಕ ವಸ್ತು, ಮಾದಕ ದ್ರವ್ಯಗಳ ಬಳಕೆ ಶುರು ಆಗುತ್ತೆ. ಅದ್ರ ಪರಿಣಾಮ ಹೇಗಿರುತ್ತೆ, ಯಾವ್ಯಾವ ರೀತಿಯೆಲ್ಲ ಪರಿಣಾಮ ಆಗುತ್ತೆ ಇದು ಅಂತ ನಾವು ನೋಡುವಾಗ, ನಮ್ಮ ದೇಹದ ಮೇಲೆ ಮುಖ್ಯವಾಗಿ ಈ ಮಾದಕ ವಸ್ತು, ಮಾದಕ ದ್ರವ್ಯಗಳು ಪರಿಣಾಮವನ್ನ ಬೀರುತ್ತೆ. ದೇಹದ ಅನಾರೋಗ್ಯಕ್ಕೆ ಕಾರಣ ಆಗುತ್ತೆ. ನಿಮ್ಗೆಲ್ಲ ಗೊತ್ತಿದೆ, ಯಾರಾದ್ರೂ ಆರೋಗ್ಯವಾಗಿರ್ತಾರೆ ಇದನ್ನೆಲ್ಲ ಬಳಕೆ ಮಾಡಕ್ ಶುರು ಮಾಡಿದ್ರೆ? ಖಂಡಿತ ಇಲ್ಲ. ಅದು ಡಿಪೆಂಡ್ಸ್ ಆನ್ ಅವರ ಗಟ್ ಹೆಲ್ತ್ ಅಥವಾ ಅವ್ರ ಒಳಗಡೆ ಇರುವಂತಹ ರೋಗ ನಿರೋಧಕ ಶಕ್ತಿ ಎಲ್ಲಿ ತನಕ ಕೆಲಸ ಮಾಡುತ್ತೆ ಅಲ್ಲಿ ತನಕ ಅಷ್ಟೇ ಅವ್ರು ಚೆನ್ನಾಗಿರ್ತಾರೆ. ಅದರ ನಂತರ ಅವರ ದೇಹದಲ್ಲಿ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಶುರು ಆಗ್ತಾ ಹೋಗುತ್ತೆ. ಮತ್ತೆ ಇನ್ನೊಂದು ಮುಖ್ಯವಾಗಿ ಡಿಪೆಂಡೆನ್ಸ್ ಅಂತ ಹೇಳ್ತೀವಿ, ಸೈಕಾಲಜಿಕಲ್ ಡಿಪೆಂಡೆನ್ಸ್. ಅಂದ್ರೆ ಅದಿಲ್ಲ ಅಂದ್ರೆ ನಂಗೆ ಕೆಲಸ ಮಾಡಕ್ಕೆ ಆಗಲ್ಲ, ಮತ್ತೆ ಮತ್ತೆ ಅದು ಬೇಕು ಅನ್ನುವಂತಹ ಭಾವನೆ ಶುರು ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ಸೋಷಿಯಲ್ ಪ್ರಾಬ್ಲಮ್, ಸಾಮಾಜಿಕವಾಗಿ ನಾವು ನೋಡೋದಾದ್ರೆ ಫ್ಯಾಮಿಲಿನಲ್ಲಿ ಇರ್ಬೋದು, ಫೈನಾನ್ಷಿಯಲ್ ಇರ್ಬೋದು, ಎಜುಕೇಶನ್ ಅಲ್ಲಿ ಇರ್ಬೋದು, ಸೊಸೈಟಿಯಲ್ಲಿ ಇರ್ಬೋದು, ಬೇರೆ ಬೇರೆ ತರ ಸಮಸ್ಯೆಗಳು ಶುರು ಆಗ್ತಾ ಹೋಗುತ್ತೆ. ದೇಹದ ಮೇಲೆ, ದೈಹಿಕ ಆರೋಗ್ಯದ ಮೇಲೆ ಯಾವ ತರ ಪರಿಣಾಮ ಬೀರುತ್ತೆ ಈ ಮಾದಕ ವಸ್ತು ಮತ್ತೆ ಮಾದಕ ದ್ರವ್ಯಗಳಿಂದ ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ಈ ಒಂದು ನೆಗೆಟಿವ್ ಏನಿದೆ ಸಬ್ಸ್ಟೆನ್ಸ್, ಇದು ಏಟ್ ಕೊಡೋದೆ ನಮ್ಮ ಮೆದುಳಿಗೆ. ಮೆದುಳಿನ ಮೇಲೆ ನೇರವಾದಂತ ಪರಿಣಾಮವನ್ನ ಬೀರುತ್ತೆ. ಅದರಿಂದ ಏನಾಗುತ್ತೆ, ನಮ್ಮ ನಮ್ಮ ದೇಹಕ್ಕೆ ಒಂದು ಇಂಜಿನ್ ತರ ಮೆದುಳು, ಗಾಡಿಗೆ ಒಂದು ಇಂಜಿನ್ ಎಷ್ಟು ಮುಖ್ಯನೋ ನಮ್ಮ ದೇಹಕ್ಕೆ ಮೆದುಳು ಅಷ್ಟೇ ಮುಖ್ಯ. ಮೆದುಳಿನ ಕೆಲಸದಲ್ಲಿ ಏನಾದ್ರೂ ಏರುಪೇರಾದ್ರೆ ಅದು ಇಡೀ ದೇಹದ ಮೇಲೆ ಪರಿಣಾಮವನ್ನ ಬೀರ್ತಾ ಹೋಗುತ್ತೆ, ನರ ವ್ಯವಸ್ಥೆಯ ಮೇಲೆ ಪರಿಣಾಮವನ್ನ ಬೀರ್ತಾ ಹೋಗುತ್ತೆ, ಸ್ಟ್ರೋಕ್ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮೆದುಳಿನ ನಂತರ ಈ ಮಾದಕ ವಸ್ತು, ಮಾದಕ ದ್ರವ್ಯಗಳು ಶ್ವಾಸಕೋಶಕ್ಕೆ ನೇರವಾದ ಪರಿಣಾಮವನ್ನ ಬೀರುತ್ತೆ. ಶ್ವಾಸಕೋಶ ಅಂದ್ರೆ ನೀವೆಲ್ಲರೂ ನೋಡಿದೀರಾ, ತಂಬಾಕಿನಿಂದ ಹೊಗೆ ಎಳೆದುಕೊಳ್ಳುವ, ಹೊಗೆ ಬಿಡುವ ಸಬ್ಸ್ಟೆನ್ಸ್ ನ ಬಳಸೋದ್ರಿಂದ ಏನಾಗುತ್ತೆ, ಶ್ವಾಸಕೋಶದ ಆರೋಗ್ಯ ಹಾಳಾಗತ್ತೆ. ಶ್ವಾಸಕೋಶದಲ್ಲಿ ನಿಮ್ಮೂರಲ್ಲಿ, ನಿಮ್ಮ ಮನೆಗಳಲ್ಲಿ ಹೊಗೆ ಹೋಗೋ ಪೈಪ್ಗಳಿದ್ರೆ ನೀವು ನೋಡಿರ್ತೀರಾ ಅಲ್ವಾ, ಅವಾಗ ಅವಾಗ ಅದೆಲ್ಲ ಕಟ್ಕೊಂಡು ಕಡ್ಡಿ ತಗೊಂಡು ಚುಚ್ಚಿ ಅದನ್ನ ಕ್ಲೀನ್ ಮಾಡೋ ಕೆಲಸದಲ್ಲಿ ನೀವು ಕೂಡ ಭಾಗಿಯಾಗಿರ್ತೀರಾ. ಹೊಗೆ ಹೋಗೋ ಪೈಪ್ ಹೇಗೆ ಹೊಗೆ ಹೋಗಿ ಹೋಗಿ ಕಟ್ಕೊಂಡಿರುತ್ತೆ, ಗಟ್ಟಿಯಾಗಿರುತ್ತೆ. ಕೆಲವೊಂದ್ಸಲಿ ಪೈಪ್ನೇ ಕಿತ್ತಾಕಿ ಹೊಸ ಪೈಪ್ ಹಾಕ್ಸ್ತೀವಿ. ಅದೇ ರೀತಿ ನಮ್ ದೇಹದಲ್ಲೂ ಕೂಡ ಶ್ವಾಸಕೋಶದಿಂದ ಇರುವಂತಹ ಬೇರೆ ಬೇರೆ ನರಗಳ ಮೇಲೆ ಉಸಿರಾಟಕ್ಕೆ ಅನುಕೂಲ ಮಾಡುವಂತಹ ಒಂದು ದೈಹಿಕ ವ್ಯವಸ್ಥೆ ಏನಿದೆ, ಅಂಗಾಂಗ ವ್ಯವಸ್ಥೆ ಏನಿದೆ, ಅದಕ್ಕೂ ಕೂಡ ಡಿಸ್ಟರ್ಬ್ ಆಗಿ ಕಾಯಿಲೆಗಳು ಬರೋ ಸಾಧ್ಯತೆಗಳು, ಉಸಿರಾಟದ ಸಮಸ್ಯೆಗಳು ಜಾಸ್ತಿ ಆಗುವಂತ ಸಾಧ್ಯತೆಗಳಿದಾವೆ. ಮತ್ತೆ ಲಿವರ್ನ ಮೇಲೆ ಕೂಡ ಈ ಮಾದಕ ದ್ರವ್ಯಗಳು ನೇರವಾಗಿ ಪರಿಣಾಮವನ್ನ ಬೀರುತ್ತೆ.